ವಿಕ್ರಮ್ ವೇದಾ ಜೋಡಿಯನ್ನ ಮಿಸ್ ಮಾಡ್ಕೊಳ್ತಾ ಇರೋರಿಗೆ ಗುಡ್ ನ್ಯೂಸ್ ಕೊಡ್ತಾ ಇದೆ ಸ್ಟಾರ್ ಸುವರ್ಣ ವಾಹಿನಿ ಟಿ ಆರ್ ಪಿಯಲ್ಲಿ ಸದಾ ಮುಂದಿದ್ದ ನೀನಾದೇನ ಧಾರಾವಾಹಿ ಮುಗಿದಾಗ ವೀಕ್ಷಕರು ಬೇಸರವನ್ನ ಹೊರಹಾಕಿದ್ರು ನೀನಾದೇನ ಸೀರಿಯಲ್ ಸೀರಿಯಲ್ನಲ್ಲಿ ಜನಗಳ ಮನೆ ಮನ ಗೆದ್ದ ಈ ಜೋಡಿ ಈಗ ಇನ್ನೊಂದು ಹೊಸ ಪ್ರೀತಿಯ ಕತೆಗೆ ನಾಂದಿ ಹಾಡಲು ಸಜ್ಜಾಗಿದೆ ಏನಿದು ವಿಷಯ ನೋಡೋಣ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ ಹೌದು ಶೆಟ್ಟಿ ಮುಂತಾದವರು ನಟಿಸಿರುವ ಧಾರಾವಾಹಿ ಮತ್ತೊಮ್ಮೆ ವೀಕ್ಷಕರ ಮುಂದೆ ಬರ್ತಾ ಇದೆ ವಿಶೇಷ ಅಂದ್ರೆ ಶೀರ್ಷಿಕೆ ಕೂಡ ಅದೇ ಇರಲಿದೆ ನೀನಾದೇನ ಶೀರ್ಷಿಕೆ ಅಡಿಯಲ್ಲಿ ಹೊಸ ಕಥೆಯೊಂದು ಶುರು ಆಗ್ತಾ ಇದೆ ವಿಕ್ರಮ್ ವೇದಾ ಜೋಡಿ ಹೊಸ ರೂಪದಲ್ಲಿ ಮತ್ತೆ ಬರ್ತಿದ್ದಾರೆ ಪ್ರಸ್ತುತ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯನ್ನ ನಿರ್ಮಿಸುತ್ತಿರುವ ಪ್ರೀತಮ್ ಶೆಟ್ಟಿ ಅವರ ಪಿಂಗಾರ ಪ್ರೊಡಕ್ಷನ್ ಅನ್ನೋ ಸಂಸ್ಥೆಯಡಿ ಈ ಧಾರಾವಾಹಿಯನ್ನ ನಿರ್ಮಿಸಿ ನಿರ್ದೇಶಿಸುತ್ತಿದ್ದಾರೆ ಈ ಹೊಸ ಕತೆ ದೈವಾರಾಧನೆಯ ನಾಡಾಗಿರುವ ತುಳುನಾಡಿನಲ್ಲಿ ಆರಂಭವಾಗ್ತಾ ಇದೆ ನಾಯಕ ವಿಕ್ರಮ್ ದಾದಾಗಿರಿ ನಡೆಸ್ತಾ ಕುಡ್ಕೊಂಡು ಕುಡ್ಲಾದ ಕರುಣಾಕರ್ ಶೆಟ್ಟಿ ಅನ್ನೋ ಡಾನ್ನ ಬಲಕೈ ಬಂಟನಾಗಿರ್ತಾನೆ ಕಥಾ ನಾಯಕಿ ವೇದ ಸಂಪ್ರದಾಯಸ್ಥ ಮನೆತನದ ಮಗಳಾಗಿದ್ದು ಉಡುಪಿ ಕೃಷ್ಣನ ಭತ್ತೆ ಭಕ್ತೆಯಾಗಿರ್ತಾಳೆ ಜೊತೆಗೆ ಬೇರೆ ಬೇರೆ ವಸ್ತ್ರಗಳಿರುವ ಕಾಸ್ಟ್ಯೂಮ್ ಅಂಗಡಿಯನ್ನ ಹೊಂದಿರ್ತಾಳೆ ಒಂದು ಕಡೆ ರೌಡಿ ಆಗಿದ್ರೂ ಒಳ್ಳೇದನ್ನೇ ಮಾಡೋ ವಿಕ್ರಮ್ ಇನ್ನೊಂದು ಕಡೆ ನೇರ ನಡೆಯನ್ನು ಹೊಂದಿರುವ ಯಾವುದೇ ಸವಾಲಿಗೂ ಸೈ ಅನ್ನೋ ವೇದ ಈ ಇಬ್ಬರು ಹೇಗೆ ಒಂದಾಗ್ತಾರೆ ಎರಡು ವಿಭಿನ್ನ ಮನಸ್ಸುಗಳು ಹೇಗೆ ಜೊತೆ ಆಗ್ತವೆ ಅನ್ನೋದೇ ಈ ಧಾರಾವಾಹಿಯ ಮುಖ್ಯ ಕಥಾ ಅಂದರ ಈ ಮುಂಚೆ ವಿಕ್ರಮ್ ಧಾರಾವಾಹಿಯಲ್ಲಿ ರೌಡಿ ಸಾಮರ್ಥ್ಯದ ಬಳಿಕ ವೇದಾಳನ್ನು ವರಿಸ್ತಾನೆ ವಿಕ್ರಮ್ ಬಳಿಕ ಕೋಟೆ ರಾಜೇಂದ್ರನ ಅಸಲಿ ಮುಖವನ್ನು ವೇದ ರಿವೇಲ್ ಮಾಡ್ತಾಳೆ ಇಬ್ಬರ ಮಧ್ಯೆ ಪ್ರೀತಿ ಮೂಡಿ ದಾಂಪತ್ಯ ಜೀವನವನ್ನು ನಡೆಸ್ತಾರೆ ಆದರೆ ಮೊದಲಿನಿಂದಲೂ ಲಾಯರ್ ಪ್ರೀತಂ ಎಂಬಾತ ವೇದಗಳನ್ನ ಮದುವೆ ಆಗಬೇಕು ಅಂದ್ಕೊಂಡಿರ್ತಾನೆ ಆದರೆ ವಿಕ್ರಮ್ ವೇದ ಮದುವೆ ನಡೆದು ಹೋಗಿತ್ತು ವೇದ ಮದುವೆ ಆದ ಮೇಲೂ ಅವಳನ್ನು ಪಡ್ಕೋಬೇಕು ಅಂತ ಪ್ರೀತಮ್ ಅಂದ್ಕೊಂಡಿದ್ದ ವೇದ ಬೆಟ್ಟದ ಮೇಲಿಂದ ಬಿದ್ದು ಪೆಟ್ಟಾಗಿದ್ದರಿಂದ ನೆನಪಿನ ಶಕ್ತಿ ಕಳೆದುಕೊಂಡ್ರು ಆಗ ಪ್ರೀತಂ ನಾನೇ ನಿನ್ನ ಗಂಡ ಅಂತ ಸುಳ್ಳು ಹೇಳ್ತಾನೆ ಹೀಗೆ ಸುಳ್ಳು ಹೇಳಿ ವೇದಗಳನ್ನ ಮತ್ತೆ ತನ್ನವಳನ್ನಾಗಿ ಮಾಡಿಕೊಳ್ಳೋದು ಅವನ ಹುನ್ನರಾಗಿತ್ತು ಇದಾದ ಬಳಿಕ ಮತ್ತೆ ವೇದಾಗೆ ಹಳೆಯ ನೆನಪುಗಳು ಮರುಕಳಿಸಿ ವಿಕ್ರಮ್ ವೇದ ಒಂದಾಗ್ತಾರೆ ಅಲ್ಲಿಗೆ ಧಾರಾವಾಹಿ ಅಂತ್ಯಗೊಂಡಿತ್ತು